ಸ್ಕೂಲ್ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯ್ತು ಗೊತ್ತಾ? ಯಾಕಿನ್ನೂ ಸ್ಕೂಲ್ ಫೀಸ್ ಕಟ್ಟಿಲ್ಲ?
ಕಾಲೇಜ್ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯ್ತು ಗೊತ್ತಾ? ಯಾಕಿನ್ನ ಕಾಲೇಜ್ ಫೀಸ್ ಕಟ್ಟಿಲ್ಲ?
ಮೇಡಮ್, ಸ್ಕೂಲ್ ಫೀಸ್ ಫಸ್ಟ್ ಕಟ್ಬಿಡಿ, ಮಕ್ಕಳು ನನಗೆ ಅಲ್ಲಿ ಕಾಯ್ತಾ ಇರ್ತಾರೆ, ನಾನು ಹೋಗ್ಬಿಡ್ತೀನಿ.
ಫಸ್ಟು ಕಾಲೇಜ್ ಫೀಸ್ ಕಟ್ಬಿಡಿ, ನನ್ನ ಮಕ್ಕಳು ಕಾಯ್ತಾ ಇದ್ದಾರೆ, ನಾನು ಹೋಗ್ಬಿಡ್ತೀನಿ.
ನೀನಿರು, ನನ್ನ ಫೀಸ್ ಕಟ್ಬಿಡ್ಲಿ, ನಾನು ಹೋಗ್ತೀನಿ.
ನೀನಿರು, ನನ್ನ ಕಾಲೇಜ್ ಫೀಸ್ ಕಟ್ಬಿಡ್ಲಿ, ನಾನು ಹೋಗ್ತೀನಿ.
ನನಗೆ.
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 ನೀ ಸುಮ್ನೆ.
ಅಯ್ಯೋ ಸುಮ್ನಿರಿ. 2 ತಿಂಗಳಿಂದ ಸಂಘ ದುಡ್ಡು ಕೊಡ್ಲಿಲ್ಲ, ಕೈಗೆ ಸಿಗ್ಲಿಲ್ಲ ಓಡಾಡ್ತಾ ಇದಾರೆ ಗೊತ್ತಾ?
ಅಯ್ಯೋ ಸುಮ್ನಿರಿ, 10ನೇ ತಾರೀಕು ಚೀಟಿ ಕಟ್ಟೋದು, 15ನೇ ತಾರೀಕು ಆಯ್ತು, ಇನ್ನೂ ಚೀಟಿ ಕಟ್ಟಲ್ಲ. ಫಸ್ಟ್ ನಾನು ದುಡ್ಡು ಇಸ್ಕೊಂಡು ಹೋಗ್ತೀನಿ ನಾನು.
ನೋಡಿ, EMI, rent, ಸಂಘದ್ದು ಲೋನು ಅದೆಲ್ಲ ಕಾಯ್ಬೋದು, ಆದ್ರೆ ಮಕ್ಕಳ ಭವಿಷ್ಯ ಮಾತ್ರ ಕಾಯಕ್ಕಾಗಲ್ಲ. ದಯವಿಟ್ಟು ನನ್ನ ಕಾಲೇಜ್ ಫೀಸ್ ಕೊಟ್ಬಿಡಿ, ನಾನು ಹೊರಟೋಗ್ಬಿಡ್ತೀನಿ.
ಮಕ್ಕಳ ಭವಿಷ್ಯ ಇಂಪಾರ್ಟೆಂಟು ಮ್ಯಾಮ್, ನಮಗೆ ಫೀಸ್ ಕೊಟ್ಬಿಡಿ, ನಾನು ದಯವಿಟ್ಟು ಹೋಗ್ಬಿಡ್ತೀನಿ.
ಅದೆಲ್ಲ ಆಗಲ್ಲ, EMI ಬೇಕೇ ಬೇಕು.
ಸಂಘ ಸಂಘ ರೆಂಟ್ ಬೇಕು, ರೆಂಟ್ ಬೇಕು, ದುಡ್ಡು ಕೊಡಬೇಕು, ನಾನೇ.
ಯಪ್ಪ, ಇಷ್ಟೊತ್ತವರೆಗೂ ಕಂಡಿದ್ದು ಕನಸ ಎಂಥ ಭಯಂಕರವಾಗಿರುವಂಥ ಕನಸು ಯಪ್ಪ. ಇಷ್ಟೊಂದು ಸಮಸ್ಯೆಗಳನ್ನ ಇಟ್ಕೊಂಡು ಟ್ರಿಪ್ಪಾ? ಯಪ್ಪ, ನಾನಂತೂ ಇನ್ಮೇಲೆ ಕನಸಲ್ಲೂ ಟ್ರಿಪ್ಪಿನ ಪ್ಲಾನ್ ಮಾಡೋದಿಲ್ಲ. ಫಸ್ಟು ಯಾರ್ಯಾರಿಗೆ ಏನೇನು ಕೊಡಬೇಕೋ ಕೊಟ್ಬಿಟ್ಟು ನೆಮ್ಮದಿಯಾಗಿ ನಿದ್ದೆ ಮಾಡಿದ್ರೆ ಸಾಕು. ಯಪ್ಪ, ಮಿಡ್ಲ್ ಕ್ಲಾಸವ್ರ ಜೀವನನೇ ಇಷ್ಟು, ಕನಸು ಕಾಣೋಕ್ಕೂ ಕೂಡ ಭಯ ಆಗ್ತಾಯಿದೆ.